ನಮಸ್ಕಾರ ರೈತ ಬಾಂಧವರೇ, ಅಗ್ರಿ ಅಗ್ರೋ ಇಂಡಸ್ಟ್ರಿಗೆ ನಿಮಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ಸಿಂಗಲ್ ವೀಲ್ ಪವರ್ ವೀಡರನ್ನು ಒಬ್ಬ ರೈತರು ಇಲ್ಲಿ ಟೆಸ್ಟ್ ಮಾಡ್ತಾ ಇದ್ದಾರೆ, ನೋಡೋಣ ಬನ್ನಿ. ಇಲ್ಲಿ ನೋಡಿ, ಈ ಹೊಲದಲ್ಲಿ ಇವರು ಟೆಸ್ಟ್ ಮಾಡ್ತಾ ಇದ್ದಾರೆ. ನೋಡಿ ಯಾವ ಥರ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಹೊಡಿತಾ ಇದ್ದಾರೆ. ನೀವು ಅನ್ಕೊಂತಿರ್ಬೋದು, ಸರ್ ಇದು ಮೆತ್ತಗಿದೆ ನೆಲ, ಹಂಗಿದೆ ಹಿಂಗಿದೆ ಅಂತ. ಸರ್ ಬೀಜ ಹಾಕಿರೋ ನೆಲ ಯಾವುದು ಥರ ಹದ ಇದೆ ಅದೇ ಥರ ಈ ನೆಲ ಇದೆ. ಇದನ್ನು ನೋಡೋಣ, ಎಲ್ಲ ಥರ ತೋರಿಸ್ತೀವಿ ನಾವು ನಿಮಗೆ ಯಾವ ಥರ ಇದು ಕಸ ಕ್ಲೀನ್ ಮಾಡುತ್ತೆ, ಕಸದಲ್ಲಿ ಹೊಡೆದ್ರೆ ಹೆಂಗೆ ಕೆಲಸ ಮಾಡುತ್ತೆ ಅಂತೇಳಿ. ಈಗ ನೀವು ಹೊಡೆಯೋದನ್ನು ದಿಟ್ಟಿಸಿ ನೋಡ್ರಿ, ನಿಮಗೆ ಗೊತ್ತಾಗುತ್ತೆ. ಬರ್ರಿ ನೀವು ಒಂದು ಸತಿ ನೀವು ಟ್ರಯಲ್ ಮಾಡಿ, ನಿಮಗೆ ಓಕೆ ಅನಿಸಿದ್ರೆ ಮಾತ್ರ ತೊಗೊಂಡೋಗಿ. ಇಲ್ಲಿ ಏನು ಇವರು ಟ್ರಯಲ್ ಮಾಡ್ತಾ ಇದ್ದಾರಲ್ವ, ಇದು ನಮ್ಮ ವರ್ಕ್ಶಾಪ್ ಮುಂದೆ ಇರತಕ್ಕಂಥ ಜಮೀನು. ಇದು ಇಲ್ಲೇ ನಮ್ಮ ವರ್ಕ್ಶಾಪ್ ಮುಂದೆನೇ ಇದೆ ಜಮೀನು. ಈ ಜಮೀನಲ್ಲಿ ನೀವು ಆರಾಮಾಗಿ ಹೊಡೆದು ಟ್ರಯಲ್ ಮಾಡಿ ಓಕೆ ಮಾಡಿ ಆದಮೇಲೆ ನೀವು ತೊಗೊಂಡು ಹೋಗ್ಬೋದು. ಇದರಲ್ಲೇ ಟಾಪ್ ಲಿಂಕ್ ಕಡ್ದ ಬಡ್ದ ಸಿಸ್ಟಮ್ ಕೂಡ ಕೊಟ್ಟಿದ್ದೀವಿ. ನೀವು ಒಂದು ದಾರ, ಒಂದು ಕೂದಲು ಎಳೆಯಷ್ಟು ಕೂಡ ನೀವು ಹೆಚ್ಚು ಕಡಿಮೆ ಮಾಡಿಕೊಂಡು ನೀವು ಆರಾಮಾಗಿ ಹೊಡಿಬೋದು. ಬಹಳಷ್ಟು ಯೂಸರ್ ಫ್ರೆಂಡ್ಲಿ ಇದೆ, ಬಹಳ ಚೆನ್ನಾಗಿ ಕೆಲಸ ಮಾಡುತ್ತೆ. ಬಹಳ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ನಾ ಹೇಳೋದಕ್ಕಿಂತ ನೀವು ಬಂದು ಒಂದು ಸತಿ ಕ್ಲೀನಾಗಿ ನೋಡಿ ಯಾವ ಥರ ಕೆಲಸ ಮಾಡ್ತಾಯಿದೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ನೋಡಿ, ನೀವು ಲೈಟಾಗಿ ಅಷ್ಟು ಬದ ಕೂಡ ಏರ್ಸ್ಕೋಬೋದು. ಈಗ ಅಲ್ಲಿ ಏರ್ತಲ್ಲ ಆ ಥರ ನೋಡಿ ಸ್ವಿಚ್ ಆಗ್ತಾ ಇದ್ದಾರೆ ಇನ್ನೊಬ್ಬರು ಹೊಡಿಲಿಕ್ಕೆ. ಇವರೇನು ತಿಂಗಳಾನುಗಟ್ಲೆ ಹೊಡೆದಿರೋರಲ್ಲ, ಇವರು ಫಸ್ಟ್ ಟೈಮ್ ಮಷೀನನ್ನು ಕೈಯಾಗ ತೊಗೊಂಡು ಹೊಡಿತಾ ಇರೋರು. ಮತ್ತು ಒಂದೇ ಗಾಲಿ ಬ್ಯಾಲೆನ್ಸ್ ಹೋಗುತ್ತಾ ಆ ಕಡೆ ಈ ಕಡೆ ಅಂತ ಆ ಥರ ಏನು ಇಲ್ಲ, ಬಹಳ ಚೆನ್ನಾಗಿದೆ. ನೋಡೋಣ, ಇಲ್ಲಿ ಕಸ ಸಿಕ್ತು, ಈ ಕಸದಲ್ಲಿ ಕ್ಲೀನಾಗಿ ಹೊಡಿತಕ್ಕಂಥ ಕೆಲಸನ ಮಾಡಿ ನೋಡೋಣ, ಆಗುತ್ತಾ ಕ್ಲೀನ ಆಗಲ್ಲ ಏನಾಗುತ್ತಾ, ನಿಮಗೂ ಕುತೂಹಲ ಐತಲ್ಲ, ಬರ್ರಿ ಈಗ ತೋರಿಸ್ತೀವಿ ಏನಾಗುತ್ತೆ ಈ ಕಸದಲ್ಲಿ ಹೊಡೆದ್ರೆ ಅಂತೇಳಿ. ಇವರು ಬಂದ್ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ. ಬ್ಯಾಟ್ರಿ ಗುರು. ನೋಡಿ, ಈ ಕಸದಲ್ಲಿ ಹೊಡಿತಾ ಇದ್ದೀವಿ ನಾವು. ಕಾಣ್ತಾ ಇದೆ ಅಲ್ವಾ ಎಷ್ಟು ಕ್ಲೀನ್ ಆಗ್ತಾಯಿದೆ, ಎಷ್ಟು ಕಸ ಇದ್ರು ನಾವು ಅಲ್ಲೇ ಅಂದರೆ ಕಸ ಅಲ್ಲಿ ಸ್ವಲ್ಪ ಬೆಳೆದಿದೆ ಅಲ್ವಾ, ಅಲ್ಲೇ ಒಳ್ಳೆ ಮುಳ್ಳೆ ಹೊಡೆದು ನೋಡೋಣ ಅಂತ ಹೇಳ್ಬಿಟ್ಟು ಭಾಳ ಚೆನ್ನಾಗಿ ಕ್ಲೀನ್ ಆಗ್ತಾಯಿದೆ. ದಯವಿಟ್ಟು ಬನ್ನಿ, ಅಗ್ರಿ ಅಗ್ರೋ ಇಂಡಸ್ಟ್ರಿಯನ್ನು ಸಂಪರ್ಕಿಸಿ, ಬೇಕಿದ್ದಲ್ಲಿ ಬೇಕಾದ ರೈತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ, ಮತ್ತೆ ಸಿಗೋಣ.